ಮಾಡ್ಬೋದು.
ಹ್ಮ್.
ಇದಕ್ಕೆ ಯಾವುದೇ ರೀತಿ ಇದಿರಲ್ಲ, ದುಡ್ಡು ಕಾಸು ಆಗಲಿ ಇರಲ್ಲ, ಎಲ್ಲ ಉಚಿತವಾಗಿರುತ್ತೆ ಸೇವೆ.
ಹ್ಮ್.
ಅವ್ರ ಮನೆ ಕಷ್ಟಗಳು ಏನೇ ಇದ್ರು ಹೇಳೋದು ಬೇಡ.
ಹ್ಮ್.
ಆ ಧ್ಯಾನ ದಿನ ಬಂದಾಗ ಅವ್ರ ಮನೆ ಕಷ್ಟಗಳನ್ನ ಗುರುಗಳ ಮುಖಾಂತರ ತಿಳಿಸ್ಕೊ ತಿಳ್ಕೊಬೋದು.
ಹ್ಮ್.
ಈಗ ಯಾವುದೇ ವ್ಯಕ್ತಿ ಅವ್ರ ಮನೇಲಿ ಎಷ್ಟು ಸಮಸ್ಯೆ ಇರಲಿ ಹೇಳೋದೇ ಬೇಡ. ಅವ್ರ ಮನೆ ವಾಸ್ತು ಪ್ರಾಬ್ಲಮ್ ಇರಲಿ, ಅವ್ರ ಮೇಲೆ ಜಗಳ ಇರಲಿ, ಅವ್ರ ಮೇಲೆ ಕಾ ಇದು ಗಲಾಟೆಗಳಾಗಿರಲಿ, ಅಥವಾ ಮರ್ಡರ್ಗಳಾಗಿ ಏನು ದೊಡ್ಡ ದೊಡ್ಡ ಕಷ್ಟಗಳಾಗಿರಲಿ, ಅವ್ರೇನು ಭಯಪಡೋದು ಬೇಡ.
ಹ್ಮ್.
ಸುಮ್ಮನೆ ನಮ್ಮ ನಮ್ಮ ಧ್ಯಾನಕ್ಕೆ ಬಂದ್ರೆ ಬಂದ್ಬಿಟ್ಟು ಇಲ್ಲಿ ಗುರುಗಳ ಧ್ಯಾನಕ್ಕೆ ಬಂದ್ಬಿಟ್ಟು ಸುಮ್ಮನೆ ಕೂತ್ಕೊಂಡ್ರೆ ಸಾಕು, ಗುರುಗಳ ಮುಖಾಂತರ ತಿಳ್ಕೊಬೋದು.
ಹ್ಮ್.
ಇಷ್ಟು ಪವರ್ ಇಲ್ಲಿದೆ. ಅವರು ಶನಿವಾರ, ಪ್ರತಿ ಶನಿವಾರ ನಡೀತದೆ.
ಧ್ಯಾನ ಯಾವ ದಿನ ನಡೀತದೆ? ಪ್ರತಿ ಶನಿವಾರ ಬೆಳಗ್ಗೆ ಸಂಜೆನಾ?
ಪ್ರತಿ ಶನಿವಾರ ನಡೀತದೆ, ಬೆಳಗ್ಗೆ ಸಂಜೆ ಇರುತ್ತೆ, ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಅಲ್ಲಿ ಬಂದ್ಬಿಟ್ರೆ ಆಟೋಮೆಟಿಕ್ ಅವ್ರ ಮನೆಗೆ ಏನು ಕಷ್ಟ ಬಂದಿದೆ ಗುರುಗಳ ಮುಖ ತಿಳ್ಕೊಬೋದು.
ಹ್ಮ್. ಹ್ಮ್.
ಇದು ಒಂದು ರಿಯಲಿ ವಿಜ್ಞಾನಕ್ಕೆ ಒಂದು ವಿಸ್ಮಯ ಅಂತ ಅನ್ಬೋದು ಇದನ್ನ.
ಹ್ಮ್.
ಎಷ್ಟು ಜನಕ್ಕೆ ಪರಿಹಾರಕ್ಕೆ ಎಲ್ಲೆಲ್ಲೋ ತಿರುಗ್ತಾ ಇರ್ತಾರೆ, ನಮ್ಮಲ್ಲೇ ಹೃದಯದಲ್ಲೇ ಆ ದೇವ ಭಗವಂತ ಇರೋದು ಎಷ್ಟು ಜನಕ್ಕೆ ಗೊತ್ತೇ ಇರಲ್ಲ. ಸೊ ಇವು ಮಹಾವತಾರ ಬಾಬಾಜಿ ಏನು ಹೇಳ್ತಾರೆ ಅಂದ್ರೆ, ಒಂದೇ ದೇವರು ಒಬ್ಬನೇ, ನಾಮ ಹಲವು ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹ್ಮ್.
ಆ ಸತ್ಯದ ಮೇಲೆ ನೀವು ಯಾವಾಗ ನಡೀತೀರ ಆಟೋಮೆಟಿಕ್ ಆಗಿ ಭಗವಂತನ ನಿಮಗೆ ನಿಮ್ಮ ಕರ್ಮಗಳು ಕಡಿಮೆ ಆಗ್ತಾ ಆಗ್ತಾ ಭಗವಂತ ಕಡಿಮೆ ಆಗ್ಬೋದು. ಬಟ್ ಆದ್ರೆ ಇಲ್ಲಿ ಫಲ ನೋಡ್ಬೇಕಂದ್ರೆ ಶನಿವಾರ ಬಂದ್ರೆ ಸಾಕು, ಆಟೋಮೆಟಿಕ್ ಫಲ ನೋಡ್ಬೋದು. ಅವ್ರ ಕಷ್ಟಗಳು ಹೇಳೋದೇ ಬೇಡ, ಅವ್ರಿಗೆ ಏನೇ ಸಮಸ್ಯೆ ಇರಲಿ ಅವ್ರು ಬಾಬಾಜಿ ಅಂದ್ರೆ ಹೇಳ್ಬಿಡ್ತಾರೆ. ಆದರೆ ಅವಾಗ ನಂಬಲೇಬೇಕಾಗುತ್ತೆ ಅಂತ.
ಈಗ ನನ್ನೊಳಗಿರುವಂತಹ ಏನಂತಂದ್ರೆ ಭಗವಂತನಿಗೆ ನಾನು ಕನೆಕ್ಟ್ ಆಗೋದು ಹೇಗೆ?
ಹಾಂ, ಯಾವಾಗ ನಿಮ್ಮ ಇಂದ್ರಿಯಗಳು, ನಿಮ್ಮ ದೇಹ ಮತ್ತು ನಿಮ್ಮ ಮನಸ್ಸು, ಈ ಮೂರನ್ನ ನೀವು ಒಂದು ಭಾಗದಲ್ಲಿ ಶೇಖರಣೆ ಮಾಡ್ತೀರ, ಒಂದು ಭಾಗದಲ್ಲಿ ಸ್ಟೋರ್ ಮಾಡ್ತೀರಾ.
ಹ್ಮ್. ಹ್ಮ್.
ಸೊ ಅವಾಗ ಆಟೋಮೆಟಿಕ್ಕಾಗಿ ಕನೆಕ್ಟ್ ಆಗ್ತಾ ಹೋಗ್ತೀರ. ಅದು ಸ್ಟೋರ್ ಮಾಡೋಕ್ಕೆ ತುಂಬ ಟೈ ಕನೆಕ್ಟ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗ್ತದೆ.
ಹ್ಮ್.
It's not easy.
ಹ್ಮ್.
ನಾನು ನಾಲ್ಕು ವರ್ಷಗಳ ಕಾಲ ತಗೊಳ್ತು ನನಗೆ ಕನೆಕ್ಟ್ ಆಗಲಿಕ್ಕೆ.
ಹ್ಮ್.
ನಾನು ಮಾಡ್ತಾ ಬಂದೆ, ಮಾಡ್ತಾ ಬಂದಾಗ ನನ್ಗೆ ಕನೆಕ್ಟ್ ಆಯಿತು, ನನಗೆ ಸಹಾಯ ಆಯಿತು.
ಹ್ಮ್.
ಅದು ನಂಗೆ ಮಾಡಿದ್ಮೇಲೆ ಏನಾಯ್ತು ಅಂದರೆ, ಫಸ್ಟು ಇಷ್ಟು ಸಾಫ್ಟಾಗಿ ಮಾ ಇಷ್ಟು ಸಾಫ್ಟಾಗಿ ಮಾತಾಡೋಕ್ಕಾಗ್ತಿರ್ಲಿಲ್ಲ.
ಹ್ಮ್.
ಫಸ್ಟು ಇಷ್ಟು ಸಾಫ್ಟಾಗಿ ಆಗಲಿ ಇಷ್ಟು ಗೊತ್ತಿರಲಿಲ್ಲ.
ಹ್ಮ್.
ನಮ್ಗೇನಾಗುತ್ತೆ ಅಂದರೆ ಹೆಂಗೆ ಮಾತಾಡ್ಬೇಕಂತ ಯಾರು ಕಲ್ಸ್ಕೊಟ್ಟಿಲ್ಲ ನಮಗೆ, ಅಥವಾ ಹೇಗೆ ಬದುಕಬೇಕಂತ ಯಾರು ಕಲ್ಸ್ಕೊಟ್ಟಿಲ್ಲ.
ಹ್ಮ್. ಹ್ಮ್.
ಹೆಂಗೆ ಹೆಂಗೆಂಗೋ ಬದುಕಿದಂಥ ಜೀವನ, ಹೇಗೆಗೋ ಓದ್ಕೊಂಬಂದು ಹೇಗೆಗೋ ಇದ್ದು ಇಂಥ ಜೀವನ.
ಹ್ಮ್. ಹ್ಮ್.
ಸೊ ಭಗವಂತನ ಹತ್ರ ಬಂದ ಮೇಲೆ ನಮ್ಗೆ ನೆಮ್ಮದಿ ಇರಲಿಲ್ಲ.
ಹ್ಮ್.
ಒಂದು ಯಾರಿಗೂ ಕಂಡ್ರೆ ಹೊಟ್ಟೆಗಿಚ್ಚು ಬರೋದು, ಏನೇನೋ ಅನ್ಸ್ಬಿಡೋದು ಒಂಥರ ಮನಸ್ಸು.
ಹ್ಮ್. ಹ್ಮ್.
ಈಗ ಮನ ಭಗವಂತನ ಹತ್ರ ಬಂದ ಮೇಲೆ ನಮ್ಗೆ ನೆಮ್ಮದಿ ಸಿಕ್ಕಿದೆ.
ಹ್ಮ್.
ಎರಡನೇದು, ನನಗೆ ಬ್ಯಾಕ್ ಪೇನ್ ಇತ್ತು.
ಓಕೆ.
ನಾನು ಭಗವಂತನ ಹತ್ರ ಧ್ಯಾನ ಮಾಡಿದ್ಮೇಲೆ ನನಗೆ ಬ್ಯಾಕ್ ಪೇನ್ ಕಂಪ್ಲೀಟ್ ಹೀಲ್ ಆಗಿದೆ.
ಹ್ಮ್.
ಸೊ ನಂತರ ಬಂದು ನನಗೆ ಐಶ್, ನನ್ನ ಕಾರಲ್ಲಿ ಓಡೋಂಥ ಏನೋ ದೊಡ್ಡ ಶ್ರೀಮಂತನಲ್ಲ, ನಾನು ತುಂಬ ಬಡವ, ನಮ್ಮ ತಂದೆ ಇಲ್ಲ, ನಾನು ತುಂಬ ಬಡತನದಿಂದ ಬಂದಂಥ ವ್ಯಕ್ತಿ.
ಹ್ಮ್.
ಇವತ್ತು ಕಾರಲ್ಲಿ ಓಡ್ತಿದಂದರೆ ಭಗವಂತನ ಅನುಗ್ರಹನೇ.
ಹ್ಮ್.
ಸೊ ಇಷ್ಟೆಲ್ಲ ನನಗೆ ಕೊಟ್ಟಿರುವಾಗ ನಾನು ಏನಕ್ಕೆ ನಾನು ನನ್ನ ಬಾಬಾಜಿನ ಪ್ರೇಯರ್ ಮಾಡಬಾರ್ದು? ನಾನು ಒಬ್ಬನಿಗೆಲ್ಲ, ಇಲ್ಲೇ ಬಾಬಾಜಿ ಧ್ಯಾನಕ್ಕೆ ಬಂದವರಿಗೆ ಸುಮಾರು ಐವತ್ತು ವರ್ಷದಿಂದ ಪ್ರಾಬ್ಲಮ್ ಇತ್ತು, ಪ್ರಾಪರ್ಟಿ ಪ್ರಾಬ್ಲಮ್ ಇತ್ತು, ಅದು ಸಾಲ್ವ್ ಆಗಿದೆ.
ಹ್ಮ್. ಓಕೆ.
ಎಷ್ಟು ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂದರೆ ಅದು ನಾನು ಇಮ್ಯಾಜಿನೇಷನ್ ಮಾಡೋಕ್ಕಾಗಲ್ಲ.
ಹ್ಮ್.
ನೀವೇ ಧ್ಯಾನ ಶನಿವಾರ ಬಂದರೆ ನೀವೇ ಕಣ್ಣೆದುರು ನೋಡ್ಬೋದು ಎಷ್ಟು ಜನಕ್ಕೆ ಒಳ್ಳೇದಾಗಿದೆ ಅಂತ.
ಹ್ಮ್. ಅದು ಇಲ್ಲೇ ಅಲ್ಲ ನಡೀತಾ?
ಖಂಡಿತ. ಆಮೇಲೆ ಎಷ್ಟು ಜನಕ್ಕೆ ದೆವ್ವಗಳು ಹಿಡಿದಿದೆ ಅಂದ್ಬಿಟ್ಟು ದೇವಸ್ಥಾನಗಳಲ್ಲಿ ಕೈ ಸುಟ್ಟಾಕಿದ್ರು ಅವ್ರಿಗೆ, ಕೈ ಸುಟ್ಟಾಕಿ ಬೇವಿನ ಸೊಪ್ಪೆಲ್ಲ ಹೊಡೆದು ಏನೇನೋ ಮಾಡಕ್ ಬಿಟ್ಟಿದ್ರು.
ಹ್ಮ್. ಹ್ಮ್. ಹ್ಮ್.
ಎಷ್ಟು ಮಾನಸಿಕ ರೋಗಿಗಳಾಗ್ಬಿಟ್ಟಿದ್ರು ಕೆಲವರು, ಡಿಪ್ರೆಷನ್ ಪೇಷಂಟ್ಗಳಿದ್ರು, ಅವರೆಲ್ಲರೂ ಕೂಡ ಹೀಲಾಗಿದೆ ಧ್ಯಾನಕ್ಕೆ ಬಂದ್ಮೇಲೆ.
ಹ್ಮ್. ಹ್ಮ್. ಹ್ಮ್.
ನಾವೇನು ಅವ್ರಿಗೆ ಹೊಡೆಯ ಬೇವಿನ ಹೊಡೆಯಲ್ಲ, ಏನು ಮಾಡಲ್ಲ. ಜಸ್ಟ್ ಬಾಬಾಜಿ ಧ್ಯಾನದಲ್ಲಿ ಕೂತ್ಕೊಂಡ್ರೆ ಎಂತ ದೆವ್ವ ಇಟ್ಕೊಂಡಿರ್ಲಿ ಅಥವಾ ಏನೋ ಒಂದು ಸಮಸ್ಯೆ ಇರಲಿ, ಅವ್ರಿಗೆ ಒಂದು ಸೈಕಾಲಜಿಕಲ್ ಅವ್ರು ಅನ್ಕೊಂಡಿರ್ತಾರೆ, ದೆವ್ವ ಇಟ್ಕೊಂಡಿದೆ, ಪೀಡೆ ಇಟ್ಕೊಂಡಿದೆ ಅವ್ರು ಅನ್ಕೊಂಡಿರ್ತಾರೆ. ಸೊ ಅದು ಒಂದು ಏನೇ ಮಾನಸಿಕ ಸಮಸ್ಯೆ ಇದ್ರು ಕೂಡ ಇಲ್ಲಿ ಧ್ಯಾನ ಕೂತ್ಕೊಂಡಾಗ ಆಟೋಮೆಟಿಕ್ ಹೋಗುತ್ತೆ. ಆಮೇಲೆ ಕೆಲವರು ಮನೆಯಲ್ಲಿ ಮಾಟ ಮಂತ್ರ ಮಾಡಿಸಿರ್ತಾರೆ, ಏನೋ ಪ್ರಯೋಗ ಮಾಡಿರ್ತಾರೆ, ಎಲ್ಲ ಸಮಸ್ಯೆಗಳು ಕೂಡ ಈ ಧ್ಯಾನದಲ್ಲಿ ಸರಿ ಮಾಡ್ಕೋಬಹುದು. ಅಷ್ಟು ಪವರ್ ಇರುತ್ತೆ. ಗುರು ಗುರು ಧ್ಯಾನ ಈಸಿ ಅಲ್ಲ, it is a very wonderful power in the universe ಅಂತ ಹೇಳ್ಬೋದು. ಯೂನಿವರ್ಸಲ್ಲಿ ಒಂದು ಅದ್ಭುತ ಶಕ್ತಿ ಅಂತ ಹೇಳ್ಬೋದು. ನಾವು ಸೈಂಟಿಫಿಕ್ ಆಗಿ ಯಾವ ರೀತಿ ಕನ್ಸಿಡರ್ ಮಾಡ್ತೀವಿ, ಎರಡೇ ಒಂದು ಎನರ್ಜಿ ಕನ್ಸಿಡರ್ ಮಾಡ್ತೀವಿ, ಒಂದು ಕಾಸ್ಮಿಕ್ ಎನರ್ಜಿ, ಒಂದು ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ ಅಂತ ಹೇಳ್ತೀವಿ. ಈ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಫೀಲ್ಡ್ನ ಇವ್ರು ಏನಂತ ದೆವ್ವಗಳು, ಪೀಡೆಗಳು, ಇವರು ಇವರು ಭಾಷೆಯಲ್ಲಿ ಅವ್ರು ಕರೀತಾ ಇರ್ತಾರೆ. ಸೊ ನಾವೇ ಅದ್ಭುತವಾಗಿ ನಾವು ರೆಕಗ್ನೈಸ್ ಮಾಡ್ತೀವಿ. ನೀವು ಒಂದು ಈಗ ನಿಮ್ಗೊಂದು ಇನ್ನೊಂದು ಪರೀಕ್ಷೆ ಹೇಳ್ತೀವಿ. ನಾವು ಶಿಷ್ಯಂದ್ರೆ ಹತ್ತು ಜನ ಇದ್ದೀವಿ ಈಗ ಈಗ ಕ್ರಿಯಾ ಕ್ಷೇತ್ರ ಮಂದಿರ ಹತ್ತು ಶಿಷ್ಯಂದ್ರೆ ಹತ್ತು ಜನ ಇದ್ದೀವಿ. ನೀವು ಯಾವುದೇ ಮನೆಗೆ ನೀವು ನನಗೆ ಒಂದು ಅಪಾಯಿಂಟ್ಮೆಂಟ್ ಕೊಡಿ, ಮುಂದಿನ ಅವ್ರ ಮನೆ ಕಷ್ಟ ಹೇಳ್ಬೇಡಿ, ನಾವು ಕಂಡುಹಿಡಿದು ಹೇಳ್ತೀವಿ.
ಹ್ಮ್ ಹ್ಮ್
ಇದು ಬಾಬಾಜಿಯವರ ಸೈನ್ಸಲ್ಲಿ ಮಾತ್ರ ಸಾಧ್ಯ ಆಗುತ್ತೆ, ಬಾಬಾಜಿಯವರ ಗುರುವಿದ್ಯೆಯಲ್ಲಿ ಮಾತ್ರ ಸಾಧ್ಯ ಆಗುತ್ತೆ. ಬೇರೆ ಪ್ರಪಂಚದ ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಕೂಡ, ಎಲ್ಲೇ ಹೋದ್ರು ಕೂಡ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಬರೋಕ್ಕಾಗಲ್ಲ. ಆಮೇಲೆ ಬಾಬಾಜಿ ಅವರು ಏನು ಹೇಳಿದ್ರು ಅಂದ್ರೆ, ಐದು ಪ್ರಳಯಗಳು ನಡೀತದೆ, ಐದು ಪ್ರಳಯಗಳು ಹೇಳ್ಬಿಟ್ಟಿದ್ದಾರೆ.
ಹ್ಮ್
ಇವರು ಕಾಲದ ಅವ್ರು ಹೆಂಗೆ ಹೇಳ್ಬಿಟ್ರು, ಇವ್ರು ಹೆಂಗೆ ಹೇಳ್ಬಿಟ್ರು ಅಂತ ಹೇಳಿದ ಕ್ಲಿಯರ್ ಆಗಿ ಹೇಳ್ಬಿಟ್ಟಿದ್ದಾರೆ ಬಾಬಾಜಿ.
ಹ್ಮ್
ಕಲಿಯುಗದಲ್ಲಿ ಯಾವಾಗ ದೋಷಗಳು ಸ್ಟಾರ್ಟ್ ಆಗುತ್ತೆ ಆಟೋಮೆಟಿಕ್ ಈ ಒಂದು ಒಂದು ಒಂದೊಂದು ಶಕ್ತಿಗಳು ಆಕ್ಟಿವೇಟ್ ಆಗಿ ಪ್ರಳಯ ಆಗುತ್ತೆ ಅಂತ ಹೇಳಿದ್ದಾರೆ.
ಹ್ಮ್
ನೋಡಿ, ಸುನಾಮಿ ಅಂತ ಫಸ್ಟ್ ಜಲಪ್ರಳಯ ಅಂತ ಹೇಳಿದ್ರು.
ಹೌದು,
ಜಲಪ್ರಳಯ ಆಯ್ತಾ ಇಲ್ವಾ? ಸುನಾಮಿ ಬಂದ್ರು ಎಷ್ಟು ಎಷ್ಟು ಜನ ಸತ್ರು? ಎಷ್ಟು ಲಕ್ಷ ಜನ ಸತ್ರು.
ಲಕ್ಷಾಂತರ ಜನ,
ಎರಡನೇದು ವಾಯು ಪ್ರಳಯ ಅಂದ್ರು. ವಾಯು ಪ್ರಳಯ ಅಂದ್ರೆ ಕರೋನಾ ಬಂತ ಇಲ್ವಾ? ಎಷ್ಟು ಜನ ಸತ್ರು?
ಲಕ್ಷಾಂತರ ಜನ
ಸತ್ರು. ನೆಕ್ಸ್ಟ್ ಭೂಮಿ ಪ್ರಳಯ ಆಗ್ಬೋದು, ಇಲ್ಲ ಅಗ್ನಿ ಪ್ರಳಯ ಆಗ್ಬೋದು.
ಹ್ಮ್
ಈಗ ಮೊನ್ನೆ ಹಜ್ ಯಾತ್ರೆಗೆ ಹೋಗ್ತಿದ್ರಲ್ಲ, ಎಷ್ಟು ಜನ ಸತ್ರು?
ಹೌದು,
ಸಾವಿರದ ಮುನ್ನೂರು ಜನ, ಸಾವಿರದ ಇನ್ನೂರು ಜನ ಸತ್ರ. ಅಗ್ನಿ ಪ್ರಳಯ ಅಂತ ಅಂತ.
ಹ್ಮ್
ಭೂಮಿ ಪ್ರಳಯ ಅಂದ್ರೆ ಭೂಕಂಪ ಪ್ರಳಯ, ಆಕಾಶ ಪ್ರಳಯ ಅಂದ್ರೆ ಇನ್ನೊಂದು ಆಕಾಶದಿಂದ ಆಗೋ ತೊಂದರೆಗಳು ಅಂತ.
ಹ್ಮ್
ಇದು ರೀಸೈಕಲ್ ಆಗ್ತಾ ಇರುತ್ತೆ.
ಹ್ಮ್
ಸೂರ್ಯನಿಂದ ಬರೋ ರೇಡಿಯೇಷನ್ ಇಂದ ಸಾಯೋದು, ಈ ರೀಸೈಕಲ್ ಆಗ್ತಿಲ್ಲ.
ಹ್ಮ್
ಇದೇ ಕಾಲಜ್ಞಾನ ಅಂದ್ರೆ.
ಹ್ಮ್
ಮನುಷ್ಯನ ಯಾವಾಗ ಕರ್ಮಗಳು ಜಾಸ್ತಿ ಆಗುತ್ತೋ ಆಟೋಮೆಟಿಕ್ ರಿಯಾಕ್ಟ್ ಆಗ್ತಿರುತ್ತೆ, ಆಟೋಮೆಟಿಕ್ ರಿಯಾಕ್ಟ್ ಆಗ್ತಿರುತ್ತೆ. ಇದು ಇದು ಬಾಬಾಜಿ ಹೇಳಿರೋದು ನೈನ್ ನೈಂಟಿ ಅಲ್ಲ, ತೌಸಂಡ್ ಪರ್ಸೆಂಟು ಅದೇ ನಡೆಯೋದು.
ಹ್ಮ್
ಯಾರೋ ಅವರು ಅವ್ರು ಹೇಳ್ಬಿಟ್ರು, ಇವ್ರು ಹೇಳ್ಬಿಟ್ರು. ನೀವು ಬೇಕಾದ್ರೆ ನೀವು ಇನ್ನೊಂದು ಚಾಲೆಂಜ್ ಮಾಡಿ. ನಮ್ಮ ಇಲ್ಲಿ ಕ್ರಿಯಾದೀಕ್ಷೆ ಮಾಡಿರುವಂಥ ಶಿಷ್ಯಂದ್ರು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂದ್ರೆ, ನೀವು ಯಾವುದೇ ಜ್ಯೋತಿಷ ಕರ್ಕೊಬನ್ನಿ, ಅವ್ರ ಭವಿಷ್ಯ ಕೂಡ ಹೇಳ್ತಾರೆ.
ಹ್ಮ್
ಅಂದ್ರೆ ಮುಂದಕ್ಕೆ ಹೇಳಲ್ಲ, ಇಲ್ಲಿವರೆಗೆ ಅವ್ನು ಏನಾಗಿದೆ ಎಲ್ಲ ಎಲ್ಲ ಹೇಳ್ಬಿಡ್ತಾರೆ. ಅಷ್ಟು ಶಕ್ತಿ ಇದೆ. ಬಾಬಾಜಿಯವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಪ್ರಪಂಚದಲ್ಲಿರುವ ಯಾವ ಮಾನವನಿಂದ ದೇವರಹಸ್ಯವನ್ನು, ಭವಿಷ್ಯ ಅಂದ್ರೆ ದೇವರಹಸ್ಯ ಅಂತ, ದೈವ ರಹಸ್ಯ ಅಂದ್ರೆ ಭವಿಷ್ಯ ಅಂತ.
ಹ್ಮ್ ಹ್ಮ್ ಹ್ಮ್
ಭವಿಷ್ಯ ದೇವರಹಸ್ಯವನ್ನು ಯಾರ ಕೈಲಿ ಹೇಳಕ್ಕಾಗಲ್ಲ.
ಹ್ಮ್
ಅರ್ಥ ಆಗ್ತಿದೆ? ಯಾರ ಕೈಲಿ ಹೇಳಕ್ಕಾಗಲ್ಲ. ಅದನ್ನ ನಮಗೆ ಕಲಿಸ್ಕೊಟ್ಟಿದ್ದು ಜ್ಯೋತಿಷ್ಯ ಅನ್ನೋದು ರೆಫರೆನ್ಸ್.
ಹ್ಮ್
ಅಂದ್ರೆ ನಾವು ಹುಟ್ಟಿರುವ ಸಮಯದಲ್ಲಿ ಗ್ರಹಗಳು ಅಂದ್ರೆ ಎನರ್ಜಿ ಎಷ್ಟಿತ್ತು, ಆ ಎನರ್ಜಿ ಲೆಕ್ಕಾಚಾರ ಮಾಡಿದಾಗ ನಕ್ಷತ್ರಗಳು, ಅದನ್ನು ರೆಫರೆನ್ಸ್ ಆಗಿ ಬಳಸ್ಕೊಳ್ಳೋದು ಮನುಷ್ಯನಿಗೆ.
ಹ್ಮ್ ಓಕೆ.
ಅದು ಜೀವನ ಅಲ್ಲ.
ಹ್ಮ್
ಇದನ್ನ ರೆಫರೆನ್ಸ್ಗೆ ಏನು ಮಾಡ್ತಾರೆ, ಅದನ್ನ ಅದನ್ನ ಹಿಂಗೆ ಆಗ್ಬಿಡುತ್ತೆ, ಹಂಗೆ ಸುಳ್ಳು, ಅದು ಆಗಲ್ಲ. ಭವಿಷ್ಯದಲ್ಲಿ ಯಾರು ಹೇಳೋಕ್ಕಾಗಲ್ಲ.
ಹ್ಞೂ
ಇಲ್ಲಿ ನಾವು ಶಿಷ್ಯಂದ್ರು ಕೂಡ ಏನು ಶಕ್ತಿ ಕೊಟ್ಟಿದ್ದಾರೆ ಬಾಬಾಜಿ ಅಂದ್ರೆ, ಅವ್ರಿಗೆ ಏನು ಲೈಫ್ ಏನಾಗಿದೆ, ಏನು ಕಷ್ಟಗಳು ಬಂದಿದೆ, ಅಲ್ಲಿ ಕಂಡುಹಿಡಿಯುವಂಥ ಶಕ್ತಿ ಕೊಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಎರಡು ಸಾವಿರದ ಐವತ್ತನೇ ಇಸ್ವಿ ನಂತರ ಇನ್ನೂ ಬೇರೆ ವಿಶೇಷ ಶಕ್ತಿನ ಕೊಡ್ತಾರೆ ಅಂತ ಹೇಳಿದ್ದಾರೆ ಬಾಬಾಜಿಯವರು. ಮುಂದೆ ಏನು ಕೊಡ್ತಾರೆ ನೋಡಬೇಕು.
ಓಕೆ.
ಹ್ಮ್ ಇದು ನಮ್ಮ ಬಾಬಾಜಿಯವರ ಒಂದು ಒಂದು ವಿಸ್ಮಯ ವಿಜ್ಞಾನ ಅಂತ ಹೇಳ್ಬೋದು.
ಈಗ ನಾನು ಹೇಳದೆ ನನ್ನ ಸಮಸ್ಯೆಯನ್ನು ಕಂಡುಹಿಡಿತಾರೆ ಅಂತ.
ಹೌದು, ಕಂಡುಹಿಡಿತಾರೆ. ಅಂದ್ರೆ ನೈನ್ ಹಂಡ್ರೆಡ್ ಹಂಡ್ರೆಡ್ ಆಗಲ್ಲ, ninety ninety percent ninety five percent ಕಂಡುಹಿಡಿತಾರೆ.
ಆ ಕಂಡುಹಿಡಿಯೋದಕ್ಕೇನೆ ದೇಹ, ಮನಸ್ಸು ಮತ್ತು ಆತ್ಮ ಅನ್ನುವಂಥದ್ದು ಮೂರು ಲೈನ್ ಅಪ್ ಆಗಬೇಕು.
ಹ್ಮ್ ಅವ್ರು ಕಂಡು ಅವ್ರು ಕಂಡುಹಿಡಿತಾರೆ, ಅವ್ರ ಗುರುಗಳು ಕಂಡುಹಿಡಿತಾರೆ.
ಅಲ್ಲ, ಲೈನ್ ಅಪ್ ಆಗಬೇಕು, ಅದು ಒಬ್ಬ ಸಾಧಕನಿಗೆ ಲೈನ್ ಅಪ್ ಆಗಬೇಕು.
ಹೌದು, ಖಂಡಿತ, ಹೌದು.
ಅದು ಹೆಂಗೆ ಮಾಡ್ಕೊತಾರೆ ಸರ್?
ಅದು ಕ್ರಿಯೆ ದೃಶ್ಯ ಮಾಡಿರುವಂಥ ವ್ಯಕ್ತಿಗಳು ಅವ್ರ ಮನೆಗೆ ಹೋಗಿ ಅವರೇನು ಧ್ಯಾನ ಮಾಡ್ತಾರೆ ಬಿಡ್ತಾರೆ, ಅವ್ರ ಲೆಕ್ಕ ಬರಲ್ಲ.
ಹ್ಞೂ ಹ್ಞೂ
ಕನ್ನಡ ಹೆಂಗೆ ಕಂಡುಹಿಡಿತಾರೆ ಅಂದ್ರೆ, ಅವ್ರ ವ್ಯಕ್ತಿಗೆ ಯಾರು ಯಾವ ವ್ಯಕ್ತಿಗೆ ಇಲ್ಲಿ ಬಂದು ಕಷ್ಟ ಹೇಳ್ಕೊಂಡಿದ್ದಾರೆ, ಕಷ್ಟ ಹೇಳೋದು ಬೇಡ ಅವರು.
ಹ್ಞೂ.
ಸುಮ್ಮನೆ ಈಗ ಯಾರೋ ನೀವು ಹೇಳಿದ್ರಿ, ಯಾರೋ ನಮ್ಮ ಫ್ರೆಂಡು ಸರ್ ಬಂದು ನೋಡಿ ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರು, ಹೇಳ್ಬೇಡಿ ಪ್ರಾಬ್ಲಮ್, ನಿಮ್ಮ ಮನೇಲಿ ಜಗಳದ ಹೇಳ್ಬೇಡಿ.